ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋನ ನನ್ನ ಮಗಳು ಸ್ಟಾರ್ಟ್ ಮಾಡ್ತಾ ಇದ್ದಾಳೆ ನೋಡಿ. ಸೊ ಆ್ಯಕ್ಚುಲಿ ಇದು ಫ್ರೈಡೇ ಈವ್ನಿಂಗಿಂದ ಸ್ಯಾಟರ್ಡೇ ಆಫ್ಟರ್ನೂನ್ವರೆಗೂ ನಾನು ವ್ಲಾಗ್ನ ಮಾಡ್ತಾ ಇರೋದು. ಸೊ ಫ್ರೈಡೇ ಈವ್ನಿಂಗು ನಾನು ದೋಸೆಗೆ ನೆನೆ ಹಾಕಿದ್ದೆ. ಸೊ ಆ್ಯಕ್ಚುಲಿ ಅಂದರೆ ನೀರು ದೋಸೆ ಥರ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಬೀನ್ಸ್ನ ಕಟ್ ಮಾಡುವ ತಲೆ ತಿಂತಾಯಿದ್ಲು. ಆ್ಯಕ್ಚುಲಿ ಮಗನಿಗೆ ಓದೋಕ್ಕೂ ಬಿಡ್ತಾ ಇರಲಿಲ್ಲ, ನನಗೆ ಓದ್ಸೋಕ್ಕೂ ಬಿಡ್ತಾ ಇರಲಿಲ್ಲ, ಆ ಥರ ಮಾಡ್ತಾಯಿದ್ಲು. ಅದಕ್ಕೋಸ್ಕರ ಸ್ವಲ್ಪ ಬೀನ್ಸ್ನ ಕೊಟ್ಬಿಟ್ಟು ಹಿಂಗೆಲ್ಲ ಕಟ್ ಮಾಡು ಅಂತ ಅಂದರೆ ಪೀಸ್ ಪೀಸ್ ಮಾಡು ಅಂತ. ಸೊ ಅರ್ಧ ಕೆಜಿ ಬೀನ್ಸ್ ಕೊಟ್ಟಿದ್ದೆ. ಸೊ ಇಷ್ಟನ್ನು ಕಟ್ ಮಾಡ್ತೀನಿ ಅಂದ್ಬಿಟ್ಟು ಅವಳೇ ಭಾಗ ಎಲ್ಲ ಮಾಡಿಕೊಂಡು ಇಷ್ಟೆಲ್ಲ ಸೈಡನ್ನು ಏನು ಇದು ಮಾಡದೆ ಸುಮ್ಮನೆ ಎರಡೆರಡು ಭಾಗ ಮಾಡಿಕೊಂಡು ಹಿಂಗೆ ಕೂತಿದ್ಲು. ಇವನು ಒಂದು ಕಡೆ ಓದಿಸ್ಕೊಂಡು ನನ್ನ ಕೆಲಸ ನಾನು ಮಾಡ್ಕೋತಾ ಇದ್ದೆ. ಸೊ ನಾನಿಲ್ಲಿ ಗ್ರೈಂಡೆಲ್ಲ ಮಾಡಿಕೊಂಡು ಅವನ ಪಾಡಿಗೆ ಅವನು ಓದ್ತಾಯಿದ್ದ, ಅವಳ ಕೆಲಸ ಅವಳು ಮಾಡ್ಕೊತಾ ಇದ್ಲು. ಅವನು ಬಾ ಆಟಾಡ್ ಬಾ ಆಟಾಡ್ ಬಾ ಅಂತ ಹೇಳ್ಕೊತಾ ಇದ್ಲು. ಸೊ ಅದಕ್ಕೆ ಅವಳನ್ನು ಅವಳ ಕೆಲಸದಲ್ಲಿ ಬ್ಯುಸಿ ಮಾಡಿ, ಇವನನ್ನು ಇವನ ಕೆಲಸದಲ್ಲಿ ಬ್ಯುಸಿ ಮಾಡಿ, ನಾನು ನನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ಸೊ ಇದೊಂಥರ Random vlog ಆಗಿರುತ್ತೆ. ಸೊ ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಅಂದರೆ ನನಗೊಂಥರ ಸ್ವಲ್ಪ free mind, full free day ಅಂತಲೇ ಅನ್ಬೋದು. ಇನ್ನು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರದವರೆಗೂ ಸ್ವಲ್ಪ ಬ್ಯುಸಿ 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 ಡೇ ಅಂತ ಅನ್ಬೋದು. ಸೊ ಏನು ಮಾಡಲಿ ಏನು ಏನು ಅಂತ ಫುಲ್ ಟೆನ್ಷನ್ ಇರುತ್ತೆ. ಸೊ ಇವಾಗ ಫುಲ್ ವರ್ಕೆಲ್ಲ ಮಾಡ್ತಾ ಮಾಡ್ತಾ ನೋಡ್ತಾ ಇರ್ಬೋದು, ಗ್ರೈಂಡೆಲ್ಲ ಮಾಡ್ತಾ ಡೇನ ಕಳೀತಾ ಇದ್ದೀನಿ. ಆ್ಯಕ್ಚುಲಿ ಈ ಒಂದು ಸೋಮವಾರದಿಂದ ಮಗನಿಗೆ ಪ್ರೀ ಮಿಡ್ ಟರ್ಮ್ ಇರೋದ್ರಿಂದ ಅವನಿಗೆ ಓದಿಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಓದ್ಸೇನೋ ಒಂದು ಕಳಿಸಿರ್ತೀನಿ, ಬಟ್ ಅವನು ಬರೆಯೋದೇ ಒಂದು ದೊಡ್ಡ ಟಾಸ್ಕು. ಏನು ಬರೆದು ಬಂದಿರ್ತಾನೆ ಅನ್ನೋದೇ ಒಂದು ನನಗೆ ಒಂದು ದೊಡ್ಡ ತಲೆನೋವಾಗಿರುತ್ತೆ. ಕ್ವೆಶನ್ ನೀಟಾಗಿ ಓದೋ ಪೇಷನ್ಸ್ ಇರಲ್ಲ ಅವನಿಗೆ. ಸ್ಟಾರ್ಟಿಂಗ್ ಒಂದೆರಡು ವರ್ಡ್ ಓದ್ಬಿಟ್ಟಿರ್ತಾನೆ, ನನಗೆ ಗೊತ್ತು ಅಂತ ಅಂದ್ಬಿಟ್ಟು ಬರೆದು ಬಂದಿರ್ತಾನೆ. ಸೊ ಇವಾಗಿನ ಎಜುಕೇಷನ್ ಕಂಪ್ಲೀಟ್ ಚೇಂಜ್ ಇರುತ್ತೆ, ನಾವು ಅಂದ್ಕೊಂಡಿರೋ ಥರ ಇರಲ್ಲ. ನಮಗೆಲ್ಲ ಏನಂದರೆ ಸ್ಟೇಟ್ ಸಿಲೆಬಸ್ ಇತ್ತು. ಸೊ ಈ ಒಂದು ಕ್ವೆಶನ್ ಅಂದರೆ ಈ ಒಂದು ಕ್ವೆಶನ್ ಇರ್ತಿತ್ತು, ಬರೆದ್ಬಿಟ್ಟು ಬರ್ತಿದ್ವಿ. ಅದು ಬಿಟ್ಟು ಬೇರೆ ಎಲ್ಲೂ ಹೋಗ್ತಿರ್ಲಿಲ್ಲ. 1 to 10th ನಾವು ಹಂಗೆ ಕಲ್ತಿದ್ವಿ, ಹಂಗೆ ಬರ್ತಾಯಿತ್ತು. ಬಟ್ ಇವ್ರಿಗೆಲ್ಲ ಹಾಗಲ್ಲ, ಹೋಲ್ ಲೆಸನ್ನೇ ಓದಬೇಕು ನನ್ನ ಮಗನಿಗಂತೂ. ಬಟ್ ಅದು ಒಂಥರ ಇವಾಗಿರೋ ಮಕ್ಳಿಗೆ ಗುಡ್ ಎಜುಕೇಷನ್ ಅಂತಲೇ ಅನ್ಬೋದು. ಬಟ್ ಮಕ್ಕಳು ಯಾವ ಥರ ತಗೋತಾರೆ ಅಂತ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ ಎಜುಕೇಷನ್ನು. ತುಂಬ ಅಂದರೆ ಎಫರ್ಟ್ ಅಂತ ಅಂತಲ್ಲ, ಒಂಥರ ಲಾಜಿಕಲಿ ಓದಬೇಕಷ್ಟೇ ಇವಾಗಿರೋದು. ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ ನನ್ನ ಮಗನಿಗೆ ಕಂಪ್ಲೀಟ್ಲಿ 3 ಇಯರ್ಸಿಂದ ನಾನು ಓದಿಸ್ತಾ ಇರೋದು, ಏನು ಓದಿಸ್ತಾ ಇದ್ದೀನಿ ನಾನು ಅರ್ಥ ಮಾಡ್ಕೊಂಡಿರೋದು, ನಾನು ಅರ್ಥ ಮಾಡ್ಕೊಳ್ಳೋಕ್ಕೆ 3 ಇಯರ್ಸ್ ಬೇಕಾಯಿತು ಆ್ಯಕ್ಚುಲಾಗಿ. ಸೊ ಅವ್ನಿಗೆ ಹಂಗಾಗೋಗ್ಬಿಟ್ಟಿದೆ. ಸ್ಟಾರ್ಟಿಂಗ್ ಒಂದು 2 ಲೈನ್ ಓದ್ತಾನೆ, ನನಗೆ ಇದು ಗೊತ್ತು, ನನಗಿದು ಗೊತ್ತು ಅಂತ ಅಂದ್ಬಿಟ್ಟು ಏನೋ ಬರೆದು ಬಂದುಬಿಟ್ಟಿರ್ತಾನೆ. ಸೊ ಅದು ಆ್ಯಕ್ಚುಲಿ ಅದಲ್ಲ, ಫುಲ್ ಲೆಸನೆಲ್ಲ ಓದಿಸಿ ಆಮೇಲೆ ಕ್ವೆಶನ್ ಆ್ಯಂಡ್ ಆನ್ಸರ್ನ ನಾನೇ ಓನಾಗಿ ಬರೆಸಿ ಕಳಿಸ್ಬೇಕು.
ಆಮೇಲೆ ಕ್ವೆಶನ್ಸು ಅಷ್ಟೇ, ಒಂದು ಲೈನ್ ಚಾಪ್ಟರಲ್ಲಿ ಒಂದು ಲೈನಲ್ಲಿ 2 to 3 types of ಕ್ವೆಶನ್ಸ್ನ ನಾವೇ ಬಿಲ್ಡ್ ಮಾಡಿ ಅವ್ರಿಗೆ ಹೇಳ್ಕೊಡ್ಬೇಕು. ಈ ಥರ ಈ ಥರ ಬರ್ಬೋದು, ಈ ಥರ ಬರಲ್ಲ. ಆಮೇಲೆ ಒಂದು ಲೈನಲ್ಲಿ ಟ್ರೂ ಆರ್ ಫಾಲ್ಸ್ ಬರ್ಬೋದು, ಓನ್ ಸೆಂಟೆನ್ಸ್ ಬರ್ಬೋದು, ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ಬರ್ಬೋದು. ಈ ಥರ ಎಲ್ಲ ಚಾನ್ಸಸ್ ಏನೇನು ಬರುತ್ತೆ ಅದೆಲ್ಲ ಹೇಳಿ ಕೊಡಬೇಕು. ಸೊ ಆಮೇಲೆ ಗ್ರಾಮರು ಅಷ್ಟೇ, ಕಾಮನ್ ನೌನು, ಪ್ರಾಪರ್ ನೌನು ಪ್ರತಿಯೊಂದೂ ಹೇಳಿ ಕೊಡಬೇಕು. ಗ್ರಾಮರ್ ಆದರೂ ಕೇಳ್ಬೋದು ಅಥವಾ ಓನ್ ಸೆಂಟೆನ್ಸ್ ಆದರೂ ಕೇಳ್ಬೋದು. ಅದು ಕಂಪ್ಲೀಟ್ ಟ್ಯುಟೋರಿಯಲ್ಲು ನನಗೆ ಈ ವಾರ ಎಲ್ಲ ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ. ಸೊ ಹೀಗಿರುತ್ತೆ ನನ್ನ ಒಂದು ಇವಾಗಿನ ಪ್ರೆಸೆಂಟ್ ಸಿಚುಯೇಷನ್ನು. ಅದ್ರ ಜೊತೆಗೆ ಇವಾಗಿನ ವೆದರ್, ಚಿಲ್ಡ್ ವೆದರ್ ಅಂತಲೇ ಅನ್ಬೋದು. ಎಷ್ಟು ಕಾಫಿ ಟೀ ಕುಡಿದ್ರೂ ಸಾಲಲ್ಲ ಸಾಲಲ್ಲ ಅನ್ನಿಸ್ತಿರುತ್ತೆ, ಆದರೆ ಕಾಫಿ ಟೀ ಕುಡಿಯೋಕ್ಕಾಗ್ತಾ ಇರಲ್ಲ, ಹಾಗಾಗ್ತಿದೆ. ಹಾಗೆ ಬಟ್ಟೆಗಳು ಒಣಗ್ತಿರಲ್ಲ. ನೋಡ್ತಾ ಇರ್ಬೋದು ನನ್ನ ಮಗನ ಯೂನಿಫಾರ್ಮ್ ಇದು ಎಷ್ಟು ಗಲೀಜು ಮಾಡ್ಕೊಂಬರ್ತಾ. ಇದು ಜಸ್ಟ್ ಬರೀ ಶುಕ್ರವಾರದ್ದಷ್ಟೇ ನಾನು ತೋರಿಸ್ತಾ ಇರೋದು. ಬರೀ ಶುಕ್ರವಾರಕ್ಕೆ ಈ ಪರಿಸ್ಥಿತಿ ಮಾಡ್ಕೊಬಂದಿರ್ತಾನೆ ಯೂನಿಫಾರ್ಮು. ಹಾಗೆ ಇದು ಟೈ ಮತ್ತು ID card. ಇದು ನೋಡಿ ನಾನಿವಾಗ ತೋರಿಸ್ತಾ ಇದ್ದೀನಲ್ಲ, ಜೂನ್ದು ಇದು ನಾನು ತೋರಿಸ್ತಾ ಇರೋದು. ಇನ್ನು ಒಂದು ಮಂತಿಗೆ ಇದು ಯಾವ ಪರಿಸ್ಥಿತಿ ಬಂದಿರುತ್ತೆ, ಇದು ಪರಿಸ್ಥಿತಿ ಬಂದಿರಲೂಬೋದು ಅಥವಾ ಇರಲೂ ಇಲ್ಲದೇ ಇರ್ಬೋದು, ಆ ಥರ ಆಗೋಗ್ಬಿಟ್ಟಿರುತ್ತೆ. ಇದು ನೆಕ್ಸ್ಟು ಮಿಕ್ಸಪ್ ಆಗಿರೋ ಬಟ್ಟೆಗಳನ್ನೆಲ್ಲ ತೆಗೆದು ಹಾಕ್ತಾಯಿದ್ದೀನಿ. ಒಗೆಯೋದು ಒಗೆದೇ ಇರೋದೆಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ ಮಕ್ಕಳು. ಹಾಗೆ ಇದೆಲ್ಲ ಒಣಗಾಕಿರೋದು. ಏನಿಲ್ಲ ಅಂತ ಅಂದರೂ ನಮ್ಮ ಮನೆ ವಾಷಿಂಗ್ ಮಿಷಿನ್ನು ಒಳ್ಳೆ ಗ್ರೈಂಡರ್ ಥರ ರುಬ್ತಾನೇ ಇರುತ್ತೆ. ಆಫೀಸ್ಗೆ ಹೋಗೋದು, ಮನೇಲಿ ಹಾಕೋದು, ಗ್ರೌಂಡಲ್ಲಿ ಮಣ್ಣಲ್ಲಿ ಆಟಾಡೋದು, ಪ್ರತಿಯೊಂದೂ ಅಷ್ಟೇ. ಮಣ್ಣಲ್ಲಿ ಆಟ ಆಡೋದನ್ನೆಲ್ಲ ಏನು ಮಾಡಿಬಿಡ್ತೀನಿ ಅಂದರೆ, ಫಸ್ಟು ಒಂದು ರೌಂಡು ವಾಷಿಂಗ್ ಮಿಷಿನ್ಗೆ ಹಾಕಿ ಅದಾದಮೇಲೆ ತೆಗೆದು ಮತ್ತೆ ಹ್ಯಾಂಡ್ ವಾಶ್ ಮಾಡಿ ಹಾಕ್ತೀನಿ. ಯಾಕಂದರೆ ಡೈರೆಕ್ಟ್ ಹ್ಯಾಂಡ್ ವಾಶ್ ಮಾಡಲ್ಲ ನಾನು. ಫಸ್ಟ್ ಒಂದು ರೌಂಡು ವಾಷಿಂಗ್ ಮಿಷಿನ್ಗೆ ಹಾಕಿ ಆಮೇಲೆ ಹ್ಯಾಂಡ್ ವಾಶ್ ಮಾಡಿ ಹಾಕ್ತೀನಿ. ಸೊ ಇದು ಇಷ್ಟ ಆಗಿರುತ್ತೆ. ಆಮೇಲೆ ಬಟ್ಟೆ ಎಲ್ಲ ಒಣಗಾಕಿ ಆಮೇಲೆ ನನ್ನ ಇದು ಸ್ಯಾಟರ್ಡೆ ಆಫ್ಟರ್ನೂನ್ವರೆಗೂ. ಆಮೇಲೆ ಎಣ್ಣೆ ಎಲ್ಲ ಹಾಕಿ, ಹರಳೆಣ್ಣೆ ಹಾಕ್ತಿಲ್ಲ ಇವಾಗ ನಾನು, ವೆದರ್ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಹರಳೆಣ್ಣೆ ಹಾಕಲ್ಲ. ಇದಿಷ್ಟ ಆಗಿತ್ತು ನನ್ನ ಇವತ್ತಿನ ಒಂದು ಬ್ಯುಸಿ ಒಂದು ರ್ಯಾಂಡಮ್ ವ್ಲಾಗು. ಸೊ ಈ ಒಂದು ವ್ಲಾಗ್ ಇಷ್ಟ ಆಗಿದ್ದರೆ, ಚಿಕ್ಕ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ಒಂದು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವೈಟ್ ಬನಿಯನ್ಸು, ಇನ್ನರ್ ವೇರ್ಸ್ ಏನಿರುತ್ತೆ ಅದಕ್ಕೆಲ್ಲ ಬ್ಲೂ ಹಾಕಿ, ಅವ್ನ ಯೂನಿಫಾರ್ಮು ಇದ್ದರೆ ಅದಕ್ಕೂ ಬ್ಲೂ ಹಾಕಿ, ಸಾಕ್ಸಸ್ಸು ಎಲ್ಲದಕ್ಕೂ ಸಪ್ರೇಟಾಗಿ ಬ್ಲೂ ಹಾಕಿ ಎತ್ತಿಡ್ತೀನಿ. ಸೊ ಇದು ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.